ನಾಟಕ ಹುಡುಗರ ಕೇಳ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋರು ತಾನೇ ಕಡೆ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕ ಹುಡುಗರ ಕೇಳ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮಣಿಯಾಗ ನಿಂತ ಕೈಯನ್ನು ಮಾಡತಿ, ಮಣಿಯಾಗ ಯಾರಿಲ್ಲ ಮಾವ, ಮಣಿಯಾಗ ಯಾರಿಲ್ಲ ಕೈ ಮಾಡಿ ಕರಿತಿ, ಮಣಿಯಾಗ ಯಾರಿಲ್ಲ ಮಾವ. ತಿಕ್ಕಳಿ ತಿಕ್ಕಳಿ ನಮ್ಮೂರ ಒಕ್ಕಳೆ, ತಿಕ್ಕಳೆ ತಿಕ್ಕಳೆ ನಮ್ಮೂರ ಒಕ್ಕಳೆ, ಬಾ ಹುಡುಗಿ ಕೊಡ್ತೀನಿ ನಮ್ಮೂರ ಜಾತ್ರೆಗೆ. ಚೆಲುವಿನ ಚಿತ್ತಾರ ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ಹೋಗೋಣ ಎತ್ತಾರ. ಅಳದಾಗ ನಿಂತ ನೀ ಕೈಯ ಮಾಡತಿ, ಅಳದಾಗ ಬಾಡಿಗ ಬಾಬಾವ ಅಂದೆ. ಹಳದಾಗ ನೀ ನಿಂತ ಕೈಯನ್ನ ಮಾಡತಿ, ಅಳದಾಗ ಬಾಡಿಗ ಬಾಬಾವ ಅಂದೆ. ನಮ್ಮೂರ ಒಕ್ಕಳೆ.
ಟಿಕಳಿ ಟಿಕಳಿ ನಮ್ಮೂರ ಒಗಳಿ, ಬಾ ಹುಡುಗಿ ಕೊಡಸಿದ್ದಿ ಜಾತ್ರೆಯಾಗ ಟಿಕಳಿ. ಹೋಗೋಣ ಎತ್ತಾರ ಚೆಲುವಿನ ಚಿತ್ತಾರ, ನಾವು ಹೋಗೋಣ ಕಾಣದಾರ. ಸಿಟಿ ಬಾಜಲಿ ಗಾಡಿ ಸುಟ್ಟಲೆ, ಸಿಟಿ ಬಾಜಲಿ ಗಾಡಿ ಸುಟ್ಟಲೆ, ಪ್ರೀತಿಚ ಮನ ವಾಟತಾನ ಬಾಗಿನ ಖಂಡ್ಯಾನ. ಸಿಟಿ ಬಾಜಲಿ ಗಾಡಿ ಸುಟ್ಟಲೆ, ಸಿಟಿ ಬಾಜಲಿ ಗಾಡಿ ಸುಟ್ಟಲೆ, ಪ್ರೀತಿಚ ಮನಾನ ಧಾವ ಅರೆ ಪ್ರೀತಿನ ಗಾಡಾವ ಮನ ಪ್ರೀತಿಚ ಗಾವಾನ ಅವ ಪ್ರೀತಿನ ಜಾವಾನ ಮನ ಪ್ರೀತಿನ ಗಾವಾನ.
ಬಾರ ಹುಡುಗಿ, ಬೀಸ್ ಕೊಡ್ತೀನಿ ದೌಡ.
ಹೋಯ್, ನೀನ ಹೋಗಿ ಬಿಸ್ಕೊಂಬ, ನಾನು ನಿನ್ ಹಿಂದೆ ಬರ್ತೀನಿ ಅಂತ. ನೀನ ಬಿಸ್ ತಂದು ಕೊಡ್ಬಿಡು.
ಆಯ್ತು, ನಾ ಹೋಗಿ ಬರ್ಲೆ.
ಬಾಯ್ ಬಾಯ್, ಟಾಟಾ.
ಟಾಟಾ.
ಹೊಂಟೆ ನಿಂದ್ರಂಗಿಲ್ಲ, ನಿಂತ್ರ ಕೆಲಸ ಕೇಳ್ತಾವ ನಂಗನ.
येड लागलं, येड लागलं बाई, येड लागलं, काय सांगू ग मनात प्रीती बाई जाडलं, काय सांगू ग मनात प्रीती माया जाडलं.
ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು? ತೀರದಲ್ಲಿ ತೀರ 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 ಬಂದ ನಮ್ಮ ಶೂರ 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 ವೀರ. ಈ ಯಾರಿವನು, ಈ ಯಾರಿವನು?
ಮತ್ತೇನ್ರಿ ಸೇವಂತಿ ಅವ್ರ, ನಮ್ಮ ತಾಂಡ ಅದ ಯಾರಾದಿ ಕಾಯಕ್ತೀರಿ?
ನಾ ಯಾಕೆ ಹಾರಿ ದಾಯಿ ಕೈಲು ಮಂಜು, ನಾನು ಬೀಸ್ಕೊಂಡು ಹೋಗ್ ಬಂದಿದ್ದೆ. ಎಲ್ಲದವ
ಬೀಸ್ಕೊಂಡ್ ಹೋಗಕ್ ಬಂದಿರು ಏನ ಕುಟ್ಟಿಸ್ಕೊಂಡ್ ಹೋಗಕ್ ಬಂದಿರೋ?
ಹೊಡಿತೀರ ಮಾಡ ಬೆಳಿಗ್ಗೆ ರೈಸ್ ಅಲ್ಲ, ಏನದು ಕುಟ್ಟಿಸ್ಕೊಂಡ್ ಹೋಗೋದು ನಿಮ್ಮ ಬೇಬರ್ಸಿ, ಹಳೆ ಬೇಬರ್ಸಿ.
ಅದ ರೀ ಕೆಂಪಂದ ಮೆಣಸಿನ್ಕಾಯಿ ಖಾರ.
ಅಯ್ಯೋ, ಮತ್ತೇನ್ ಕುಟ್ಸ್ಕೊಂಡ್ ಹೋಗ್ಕರು ನೀನಾಕ ಕುರ್ಸಲ್ಲ, ಹಳೆ ಕುರ್ಸಲ್ಲ.
ಮತ್ತೇನ ಕುಟ್ಟಿಸ್ಕೊಂಬಂದ್ ಮಾಡ್ರಿ?
ಹೌದು, ನೀ ಯಾಕಿಲ್ಲ ಬಂದಿ?
ಬರ್ಬಾರ್ದಿತ್ತ ನಾನು ಬೋರಂಗೆ ಆ ಸಂಜಾನ್ ಗಿರಣ್ಯಾಗ 3 ದಿನ ಆತ್ ನನ್ ಜೋಳ ಇಟ್ಟು. ನನ್ನ ಊರಿಗೆ ಜೋಳದ ನುಚ್ಚಿಲ್ಲ ಹುಚ್ಚ ಹಿಡ್ದಂಗ ಆಗೈತಿ ನನ್ನ ಊರಿಗೆ. ಅದಕ್ಕ ಸಂಜಾನ್ ಗಿರಣ್ಯಾಗ ಬಂದಿನಿ. ಅಂದಾಗ ಏನ್ ಮಾಡಾಕ್ತಿ ಇಲ್ಲಿ?
ಅಲ್ಲ, ನಿನಗೆ ಯಾಕೆ ನನ್ನ ಮೇಲೆ ಅಷ್ಟು ಪ್ರೀತಿ ಅಂತೀನಿ? ನಾ ಎಲ್ಲಿ ಹೋಗ್ತೀನಿ ಅಲ್ಲೇ ಬೆಣ್ಣ ಹತ್ತಿ ಬರ್ತಿಲ್ಲ ಯಾಕ?
ಅಲ್ಲ, ನಿನ್ನ ಬೆನ್ ಹತ್ಲಾರ ನಮ್ಮ ಊರ್ ತಾಂಡ ಹಳೆ ಮುದ್ಕ್ಯಾರ ಬೆನ್ ಹತ್ಲೆ.
ಅವ್ರಿಗೆ ಬೆಣ್ಣ ಹತ್ತಿ
ಆ
ನನ್ನ ಚೂಡ್ ಮಾಡ ಮುಂದೆ ನೋಡು, ಇದರ ಮಧ್ಯಕ್ಕ ಉದರ ಆಗೆ ದೇಖೋ ಆಗೆ, ಪೀಚೆ ನೈ.
ನೀ ಸಣ್ಣಾಗಿರಾಕ ನೀ ಸಾಲೆ ಕಲಿತ ನಿನ್ ಜೋಡಿ ಸರ್ಕಸ್ ಮಾಡಿದ. ಮತ್ತ
ಅಲ್ಲ, ನೀ ಯಾಕೆ ಅದು ಮಾಡಾಕತ್ತಿದ್ದಿ?
ನಿನ್ನ ಪ್ರೀತಿ ಮಾಡಕ.
ಅಯ್ಯೋ ಅಯ್ಯೋ, ನನ್ನ ಪ್ರೀತಿ ಯಾಕೆ ಮಾಡ್ತೀಯೋ ಮಾರಾಯ?
ನಿನ್ ಪ್ರೀತಿ ಮಾಡ್ದ ಯಾರನ್ನ ಮಾಡ್ಲ?
ಅಲ್ಲ, ನೀ ಏನಾರ ನಾನು ಸಣ್ಣಕ್ಕಿದ್ದ ಸಾಲನ್ ಸುದ್ದಿದಾಗ ನಾನು ನಿನ್ನ ಮದ್ವಿ ಮಾಡ್ಕೊಂಡಿಂದ ಮಾಡೀನ?
ಮದ್ವಿ ಮಾಡ್ಕೊಲಾರ್ದ ಮದ್ವಿ ಮಾಡ್ಕೊಂಡ್ ಬಿಡು, ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಳ್ಳೋಣ.
ಏ, ಮದಿನಿ ಬೇಡ, ರಿಜಿಸ್ಟರ್ ಮದ್ವೆ ಮ್ಯಾರೇಜ್ ಬೇಡ. ಸರಿ ಸರಿ, ದಡಿ ಬಿಡ, ನಾನು ದೊಡ್ಡ ಹೋಗ್ಬೇಕು.
ಹೋಗ್ಬಾರ್ದ ತಡಿಯ ನನ್ನ ಹುಬ್ಬಳ್ಳಿ ಹೂವ, ನೀವು ನೋಡಿದ್ರ ಅಕ್ಕತ್ ನನ್ ಹೆಂಗ ಹೆಂಗ.
ಯಾಕೋ ನನ್ ನೋಡಿದ್ರೆ ನಿನಗೆ ಯಾಕೆ ಹಂಗೆ ಹೆಂಗ ಆಕತ್ತಿ?
ನಿನಗ್ ನೋಡಿ ಹಿಡಿತೈತಿ ನನ್ನ ಗೊಂಗ, ಮಾಡೋಣ ಬಾರ ಪ್ರೀತಿಯ ಸಾಂಗ.
ಹೌದೇ ನನ್ನ ರಾಜ, ಕೊತ್ತಂಬರಿ ಬೀಜ. ಹಂಗಾದ್ರೆ ಇದ ಹೊರಪಣ್ಯಾಕ ಹೊಡಿಶಾಗೆ ಮಜ್ಗೆ.